ಇಲ್ಲಿ ಒಂದ್ ಜೊತೆ ಓರ್ಗೊರಗಳವೆ, ಒಳ್ಳೆ ಸಖತ್ತಾಗಿ ಸಾಕವ್ರೆ ಮಾತ್ರ.
Mandya special YouTube ಚಾನಲ್ಗೆ ಸ್ವಾಗತ. ನಾನಿವತ್ತು ಬಂದೀನಿ ನಂಜನಗೂಡು ನಾಟಿ ಹಸು ಸಂತೆಗೆ. ಇದು ನಡೆಯುವಂತ ವಾರ ಪ್ರತಿ ಶುಕ್ರವಾರ ಬೆಳಗಿನ ಜಾವ ಐದು ಗಂಟೆಯಿಂದ ಹತ್ತು ಗಂಟೆ ಗಂಟ ನಡೆಯುವಂತ ಸಂತೆ. ಮೈಸೂರಿಂದ ಇಪ್ಪತ್ತು ಕಿಲೋಮೀಟರ್ ಐತೆ. ಬನ್ನಿ, ಇವತ್ತು ರೈತರ ಹತ್ರ ಏನ್ ಬಜಾರ್ ಐತೆ, ಏನ್ ಬಜೆಟ್ ಐತೆ, ನಿಮ್ಗೆ ಫುಲ್ಲು ಅಪ್ಡೇಟ್ ಮಾಡ್ತೀನಿ.
ಜೊತೆ ಓರ್ಗರಗಳವೆ, ಚೆನ್ನಾಗವೆ. ಬನ್ನಿ ಫ್ರೆಂಡ್ ತೋರಿಸ್ತೀನಿ. ಇವೇನೆ ಕರಗಳು ನೋಡಿ. ಅಣ್ಣ ಯಾವ ಊರವರು?
ನಾವು ಬೆಟ್ಟಗೌಡ ಬೆಟ್ಟಗೌಡ
ಬೆಟಗೂಡ? ಬೆಟಗುಂಡಿ. ಏನು ಮೇಲೆ ಹೇಳ್ತೀರಿ?
ಎಂಬತ್ತಾರು ಹೇಳ್ತೀನಿ.
ಎಂಬತ್ತಾರು. ಅಲ್ಲೋ
ಅಲ್ಲಿ ಎರಡಲ್ಲ
ಯಾವ್ದಣ್ಣ ಎರಡಲ್ಲೋ? ಈ ಕಡೆದು ಎರಡಲ್ಲೋ, ಆ ಕಡೆ ನಾಲ್ಕಲ್ಲಂತೆ ನೋಡಿ. ಎಷ್ಟು ಹೇಳಿದ್ರಿ?
ಎಂಬತ್ತೈದು ಹೇಳ್ರಿ.
ಎಂಬತ್ತೈದು. ವ್ಯಾಪಾರದಲ್ಲಿ ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಯಾವ ತಾಲೂಕು ಬರುತ್ತೆ ನಿಮ್ಮೂರು?
ನಮ್ಮ ಗುಂಡ್ಲುಪೇಟೆ ತಾಲೂಕು
ಗುಂಡ್ಲುಪೇಟೆ ತಾಲೂಕು. ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ಗುಂಡ್ಲುಪೇಟೆ ತಾಲೂಕು. ಏನಣ್ಣ ನಿಮ್ಮ ಹೆಸರು?
ಬೆಳೆಗೌಡ ಅಂತ.
ಬೆಳ್ಳೇಗೌಡ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಮೊಬೈಲ್ ಮೊಬೈಲ್ ನಂಬರ್
ಹಾಂ, ಎಪ್ಪತ್ನಾಲ್ಕು ಎಂಬತ್ತ್ಮೂರು ಎಪ್ ಇಪ್ಪತ್ತೆಂಟು ಎಪ್ಪತ್ತೆಂಟು ಇಪ್ಪತ್ತೇಳು ಜೀರೋ ಒಂಬತ್ತು. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನೋಡಿ, ಇಲ್ಲೊಂದು ಒಂಟಿ ಓರ್ಗರ ಅದ, ಚೆನ್ನಾಗದ. ನಿಮ್ದು ಯಾವ್ದಾರ ಕೂಟ ಆಗೋದಾದ್ರೆ ಬನ್ನಿ, ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡೋದ. ನೋಡಿ ಅಣ್ಣ, ಯಾವ ಊರವರು?
ನಾವು ಮಲ್ಲೇಪುರದವರು.
ಮಲ್ಲಿಪುರ. ಕರಿಗೆ ಏನು ಬೆಲೆ ಹೇಳ್ತಾ ಇದ್ರಿ?
ನಲ್ವತ್ತೆಂಟು.
ನಲ್ವತ್ತೆಂಟು ಸಾವಿರ. ಅಲ್ಲೋ ಇನ್ನೂ ಅಲ್ಲಾಗಿಲ್ವಂತೆ ನೋಡಿ.
ಅಲ್ಲಾಗಿಲ್ಲ ಅಣ್ಣ ಇನ್ನು.
ನಿಮ್ದು ಯಾವ ತಾಲೂಕು ಯಾವ ತಾಲೂಕು ಬಂತಣ್ಣ?
ನಂಜನಗೂಡು ತಾಲೂಕು ಅಣ್ಣ.
ನಂಜನಗೂಡು ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡ್ತೇವಣ್ಣ.
ಏನಣ್ಣ ನಿಮ್ಮ ಹೆಸರು?
ಮಣಿ ಅಂತ ಅಣ್ಣ.
ಮಣಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine six three two seven double four one five nine.
Nine six three two seven double four one five nine. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಟ್ಟಾರಂತೆ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನನ್ನ ಜೊತೆ ಓರ್ಗರಗಳವೆ, ಚೆನ್ನಾಗವೆ ಕರಗಳು, ಎರಡು ಒಳ್ಳೆ ಕೂಟ ಹಾಕವ್ರೆ ನೋಡಿ. ಫ್ರೆಂಡ್ ಬಂದು ತೋರಿಸ್ತೀನಿ. ಅಣ್ಣ ಏನು ಬೆಲೆ ಹೇಳ್ತಿದ್ದೀರಿ?
ಎಂಬತ್ತಾರು ಹೇಳ್ತೀವಿ.
ಎಂಬತ್ತಾರು ಸಾವಿರ. ಅಲ್ಲೋ ಇನ್ನೂ ಅಲ್ಲಾಗಿಲ್ವಂತೆ ನೋಡಿ.
ಅಲ್ಲಾಗಿಲ್ಲ ಇನ್ನು.
ಎಂಬತ್ತಾರು ಸಾವಿರ ಹೇಳ್ತವ್ರೆ. ಎಂಬತ್ತಾರು ಸಾವಿರ. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಟ್ಟಣ.
ಸರ್ ಮಾಡಿಕೊಡ್ತೀವಿ.
ಯಾವ್ರು ನಿಮ್ಮ? ಮಲ್ಲು ಮಲ್ಲು ಮಲ್ಲುಪುರ.
ಓಲಿಪುರ.
ಯಾವುದೋ ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು.
ಹಾಂ ಅಣ್ಣ, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಅದೇ number,
Mobile number nine one six four one one double six one five one.
ಇದೇ number.
ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡೋದ್ರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ.
Mandya ಸ್ಪೆಷಲ್ನವ್ರ.
ಹಾಂ ನೋಡಿ, ಇಲ್ಲೊಂದು ಒಂಟಿ ಓರ್ಗಾರ ಅದ, ಕೊಂಬ್ ಕೆಲಸ ಎಲ್ಲ ಮಾಡವ್ರೆ, ಚೆನ್ನಾಗದ ಕರ. ನಿಮ್ದು ಯಾವ್ದಾರ ಕೂಟ ಆಗೋದಾದ್ರೆ ಬನ್ನಿ, ಫ್ರೆಂಡ್ ತೋರಿಸ್ತೀನಿ, ಆಮೇಲೆ ಅವ್ರ ಜೊತೆ ಮಾತಾಡ್ದ.
ಅಣ್ಣ, ಕರ ಎಷ್ಟು ತಿಂಗಳು ಕರ?
ವರ್ಷ ಮೇಲೆ ಮೂರು ತಿಂಗಳು ಕರ.
ವರ್ಷ ಮೇಲೆ ಮೂರು ತಿಂಗಳು ಕರ. ಏನು ವ್ಯಾಪಾರ ಹೇಳ್ತಿದ್ರಿ?
ಮೂವತ್ತಾರು ಹೇಳ್ತಾನೆ.
ಮೂವತ್ತಾರು ಸಾವಿರ. ಅಲ್ಲೋ?
ಎಲ್ಲ ಆಗಿಲ್ಲ ನಾನು.
ಕೆಲಸ?
ಕೆಲಸ ಇನ್ನೂ ಕಟ್ಟಿಲ್ಲ ಅಣ್ಣ.
ಕೆಲಸ ಎಲ್ಲೂ ಕಟ್ಟಿಲ್ವಂತೆ. ಮೂವತ್ತಾರು ಸಾವಿರ ಹೇಳ್ತವ್ರೆ ನೋಡಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Nine six three two seven double four one five nine.
Nine six three two seven double four one five nine. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡಿಕೊಟ್ಟೆ ಅಣ್ಣ.
ಕೊಡ್ತೀವಿ ಅಣ್ಣ.
ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡಿಕೊಟ್ಟಾರಂತೆ. ಕೊಂಬು ಮಾಡ್ಸವ್ರೆ. ನಿಮ್ದು ಯಾವ್ದಾರು ಕೂಟ ಆಗೋದಾದ್ರೆ ಓರ್ಗರ ಚೆನ್ನಾಗದೆ, ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂಟಿ ಓರ್ಗರ ಅದ ಈ ಕಡೆದು, ಆ ಕಡೆದು ಹೆಣ್ಗರ, ಈ ಕಡೆ ಕರ್ಸ್ಕರ. ಬನ್ನಿ, ಫ್ರೆಂಡ್ ತೋರಿಸ್ತೆ, ಆಮೇಲೆ ಅವ್ರ ಜೊತೆ ಮಾತಾಡ್ದ. ಅಣ್ಣ, ಒಂಟಿ ಓರ್ಗರಿಗೆ ಏನು ಹೇಳ್ತಾ ಇದೀರಿ?
ಮೂವತ್ತೆಂಟು ಹೇಳ್ತೇವಣ್ಣ.
ಮೂವತ್ತೆಂಟು.
ಮೂವತ್ತೆಂಟು.
ಹೆಣ್ಗರಿಗೆ?
ಇಪ್ಪತ್ತ್ಮೂರು ಹೇಳ್ತೇವಣ್ಣ.
ಇಪ್ಪತ್ತ್ಮೂರು ಸಾವಿರ ಹೇಳ್ತವ್ರೆ. ಕೆಲಸ ಕೆಲಸ ಕಲ್ತಿದ್ದವಣ? ಎಷ್ಟು ವರ್ಷದವಣ ಕರಗಳು?
ಕೆಲಸ ಏನು ಕೆಲಸ ಏನೋ ಒಂದು ಹತ್ತು ಹತ್ತು ತಿಂಗಳ ಕರ.
ಹತ್ತು ಹತ್ತು ತಿಂಗಳು ಕರ. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡ್ತೀವಿ ಕೊಡ್ತೀವಿ.
ಆ ಓರ್ಗರಿಗೆ ಎಷ್ಟು ಹೇಳಿದ್ರೆ?
ಮೂವತ್ತೆಂಟು ಅಣ್ಣ.
ಮೂವತ್ತೆಂಟು. ಇದು ಹೆಣ್ಗರಿಗೆ?
ಅದಕ್ಕೆ ಇಪ್ಪತ್ತ್ಮೂರು.
ಇಪ್ಪತ್ತ್ಮೂರು ಸಾವಿರ. ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಿರ್ತಾನೆ.
ಕೊಡ್ತೀವಣ್ಣ, ಕೊಡ್ತೀವಿ.
ಯಾವ ಊರಣ್ಣ?
ನರಸೀಪುರದ ಹತ್ರ ಕಿರಗಸೂರು.
ನರಸೀಪುರ ಕಿರ್ಗಸ್ತೂರು. ಹಾಂ, ನಿಮ್ಮ ನಿಮ್ಮ ಹೆಸರೇನು?
ಶಶಿ ಅಂತ.
ಶಶಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five nine one three nine zero four double eight.
Nine five nine one three nine zero four double eight. ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇವೇನ ಇದು ಹೆಣ್ಗರ, ಆ ಕಡೆದು ಓರ್ಗರ. ಜೊತೆ ಓರ್ಗರಗಳವೆ, ಚೆನ್ನಾಗವೆ, ಚೆನ್ನಾಗಿ ಸಾಕವ್ರೆ, ಒಳ್ಳೆ ಕೂಟನೂ ಹಾಕವ್ರೆ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ. ಅಣ್ಣ, ಯಾವೂರವರು?
ಮಲ್ಲುಪುರ ಅಣ್ಣ. ಮಲ್ಲು ಮಲ್ಲು ಅರವತ್ತೆಂಟು ಹೇಳ್ತೀನಿ.
ಮಲ್ಲಪುರ. ಏನು ಬೆಲೆ ಹೇಳ್ತಿದ್ದೀರಿ ಕರುಗಳಿಗೆ? ಅರವತ್ತೆಂಟು ಸಾವಿರ ಹೇಳ್ತವ್ರೆ ಜೊತೆಗೆ. ಅಣ್ಣ, ಅಲ್ಲೂ
ಒಂದೆಲ್ಲಾಗದ ಒಂದೆಲ್ಲಾಗಿಲ್ಲ.
ಒಂದು ಯಾವ್ದಣ್ಣ ಅಲ್ಲಾಗಿರೋದು?
ಇದೆಲ್ಲಾಗದೆ ಇಲ್ಲ ಎಲ್ಲ.
ಈ ಕಡೆದು ಅಲ್ಲಾಗಿದ್ದಂತ, ಆ ಕಡೆದು ಅಲ್ಲಾಗಿಲ್ಲ. ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚಿಗೆ ಮಾಡ್ಕೊಟ್ಟೆ ಅಣ್ಣ. ಯಾವ ತಾಲೂಕು ಬಂದದ್ದು ನಿಮ್ಮದು?
ನಂಜನಗೂಡು ತಾಲೂಕು.
ಹಾಂ, ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು.
ನಂಜನಗೂಡು ತಾಲೂಕು ಅಂತ ನೋಡಿ. ಮಲ್ಲುಪುರ. ಚೆನ್ನಾಗವೆ ಕರಗಳು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine one six four one double six one five.
Nine one six four one double six one five one. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತೀಯಲ್ವಣ್ಣ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಜೊತೆ ಓರ್ಗರಗಳವೆ, ಚೆನ್ನಾಗವೆ, ಎರಡು ಒಳ್ಳೆ ಕೂಟ ಹಾಕವ್ರೆ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ. ಅಣ್ಣ, ಏನು ಬೆಲೆ ಹೇಳ್ತಿದ್ದೀರಿ?
ನಾವು ನಲ್ವತ್ತೆಂಟು ಹೇಳ್ತೇವೆ.
ನಲ್ವತ್ತೆಂಟು ಸಾವಿರ. ಯಾವ ಊರವ್ರಣ್ಣ?
ನಾವು ನರಸೀಪುರ ಹತ್ರ ಕಿರಗಸೂರು.
ನರಸೀಪುರ ಕಿರ್ಗಸ್ತೂರು ಅಂತ. ನರಸೀಪುರ ತಾಲೂಕು ಅಲ್ವಣ್ಣ? ನರಸೀಪುರ ತಾಲೂಕು ಅಂತ ನೋಡಿ. ಕರ ಚೆನ್ನಾಗವೆ, ಬೇಕು ಅನ್ನೋರು. ನಿಮ್ಮ ಹೆಸ್ರೇನಣ್ಣ?
ಶಶಿ ಅಂತಣ್ಣ.
ಶಶಿ. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡ್ತೀವಣ್ಣ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine five nine one three nine zero four double eight.
Nine five nine one three nine zero four double eight. ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರಗಳು ಚೆನ್ನಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂಟಿ ಓರ್ಗರ ಅದ, ಒಳ್ಳೆ ಚೆನ್ನಾಗದೆ, ಚೆನ್ನಾಗೂ ಮೇಯ್ಸವ್ರೆ. ನಿಮ್ದು ಯಾವ್ದು ಕರ ಕೂಟ ಆಗೋದಾದ್ರೆ ಒಳ್ಳೆ ಕರ.
ನೋಡಿ ಫ್ರೆಂಡ್ ತೋರಿಸ್ತೀನಿ ಬನ್ನಿ. ನೋಡಿ ಅಣ್ಣ, ಕರಿಗೆ ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ ನಲ್ವತ್ಮೂರು ಹೇಳ್ತಾ ಇದ್ದೀನಿ ಅಣ್ಣ.
ನಲ್ವತ್ಮೂರು ಸಾವಿರ. ಎಷ್ಟು ವರ್ಷದ ಕರ ಅಣ್ಣ?
ಅಣ್ಣ ಇನ್ನೂ ಒಂದು ವರ್ಷ ಆಗಿಲ್ಲ, ಒಂದು ಹತ್ತು ತಿಂಗಳಾಗೈತೆ ಅಷ್ಟೇ.
ಇನ್ನೂ ಒಂದು ವರ್ಷ ಆಗಿಲ್ವಂತೆ, ಹತ್ತು ಲಿಂಗ್ ಆಗಿದ್ದಂತೆ. ಕೆಲಸ ಏನೋ ಕಲ್ತಿಲ್ವಣ್ಣ?
ಇಲ್ಲ ಅಣ್ಣ, ಕೆಲಸಕ್ಕೆ
ಕೆಲಸ ಏನೋ ಕಲ್ತಿಲ್ವಂತೆ. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಟ್ಟಿಣ.
ಮಾಡಿಕೊಡುವ ಅಣ್ಣ ಬಂದರೆ.
ಯಾವ ಊರು ಅಣ್ಣ?
ಟಿ ದೊಡ್ಡಪುರ ಅಣ್ಣ, ಟಿ ನರಸೀಪುರ ಪಕ್ಕ.
ಟಿ ದೊಡ್ಡಪುರ ಅಂತ, ಟಿ ನರಸೀಪುರದ ಪಕ್ಕ. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಏನಣ್ಣ ನಿಮ್ಮ ಹೆಸರು?
ನಟರಾಜ್ ಅಂತ ಅಣ್ಣ.
ನಟರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine four five eight one two seven two one.
Double nine four five eight one two seven two one. ನೋಡಿ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರ ಒಂಟಿ ನಿಮ್ದು ಯಾವ್ದಾರ ಕೂಟ ಆಗೋದಾದ್ರೆ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಚೆನ್ನಾಗದ ಇದು ಒಂಟಿ ಕರ. ನೋಡಿ ಇಲ್ಲೊಂದು ಜೊತೆ ಓರಗರಗಳವೆ, ಚೆನ್ನಾಗವೆ. ಸ್ವಲ್ಪ ಮೇಯ್ಸ್ ಮೇಯ್ಸ್ಕೋಬೇಕು, ಚೆನ್ನಾಗವೆ ಕರಗಳು. ನೋಡಿ ನೋಡಿ ಬನ್ನಿ ಫ್ರೆಂಡ್ ತೋರಿಸ್ತೀನಿ. ನೋಡಿ ಇವೇ ಕರಗಳು. ಅಣ್ಣ ಏನು ಹೇಳ್ತಿದ್ದೀರಿ?
ಇವು ಎಂಬತ್ತೆಂಟು.
ಎಂಬತ್ತೆಂಟು ಸಾವಿರ.
ಹಾಂ, ಅಲ್ಲಿ ಏಡಲು.
ಅಲ್ಲೋ ಎರಡು ಎರಡು ಎರಡಲ್ಲ ಅಂತ ನೋಡಿ ಕರಗಳು ಚೆನ್ನಾಗವೆ. ಯಾವ ಊರು ಅಣ್ಣ?
ನಾವು ಬೆಟ್ಟಗೊಂಡುಂಡಿ.
ಬೆಟೆಗುಂಡಿ.
ಹಾಂ ಹಾಂ ಹಾಂ, ಗುಲ್ಪೇಟೆ ತಾಲೂಕು.
ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಗುಂಡ್ಲುಪೇಟೆ ತಾಲೂಕು ಅಲ್ವಾ? ಗುಂಡ್ಲುಪೇಟೆ ತಾಲೂಕು ಬೆಟೆನುಂಡಿ ಅಂತೆ. ಹೇಳಿ ನಿಮ್ಮ ಮೊಬೈಲ್ ನಂಬರು.
ಎಪ್ಪತ್ತೆಂಟು ಎಪ್ಪತ್ನಾಲ್ಕು ಎಂಬತ್ಮೂರು ಎಪ್ಪತ್ತೆಂಟು ಇಪ್ಪತ್ತೇಳು ಜೀರೋ ಒಂಬತ್ತು.
ಎಪ್ಪತ್ನಾಲ್ಕು ಎಂಬತ್ತ್ಮೂರು ಎಪ್ಪತ್ತೆಂಟು ಇಪ್ಪತ್ತೇಳು ಜೀರೋ ಒಂಬತ್ತು. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಅಣ್ಣ ಬಂದರೆ?
ಹಾಂ, ಬಂದು ಮಾಡ್ಕೊಡ್ತೀನಿ ಅಣ್ಣ.
ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ.
ಹಾಂ, ಮಾಡ್ಕೊಡ್ತೀವಿ ಕಣ.
ನೋಡಿ ಕರಗಳು ಚೆನ್ನಾಗವೆ.
ಹಾಂ ಹಾಂ ಹಾಂ.
ನಂಬರ್ ಹಾಕಿರ್ತೇನೆ, ಕಾಲ್ ಮಾಡಿ. ಮೂರು ಒಂಟಿ ಓರ್ಗರಗಳವೆ, ಆಮೇಲೆ ಒಂದು ಜೊತೆ ಓರ್ಗರ. ಬನ್ನಿ ತೋರಿಸ್ತೀನಿ. ಇದೊಂದು ಒಂಟಿ, ಇದೊಂದು ಚಿಕ್ಕದೊಂದು ಒಂಟಿ ಓರ್ಗರ, ಆಮೇಲೆ ಇವು ಒಂದು ಜೊತೆ, ಇವು ಒಂದು ಜೊತೆ. ನೋಡಿ ಫ್ರೆಂಡ್ ತೋರಿಸ್ತೀನಿ. ಅಣ್ಣ ಈ ಜೊತೆಗೆ ಏನು ಹೇಳ್ತಿದ್ದೀರಿ?
ನಾನು ನಲ್ವತ್ತೆಂಟು ಹೇಳ್ತಾ ಇದ್ದೀನಿ.
ಇವು ಜೊತೆಗೆ ನಲ್ವತ್ತೆಂಟು ಸಾವಿರ ಹೇಳ್ತಾವ್ರೆ ಓರ್ಗರಿಗೆ. ಅಣ್ಣ ಇದು ಒಂಟಿಗೆ ಚಿಕ್ಕರ,
ಅದೊಂಟಿ ಇದೊಂಟಿಗೆ ಅದು ಅದು ಹದಿನೈದು ಸಾವಿರ ಹೇಳ್ತಾವನೆ.
ಇದೊಂದು ಒಂಟಿಗೆ ಹದಿನೈದು ಸಾವಿರ ಹೇಳ್ತಾವ್ರೆ ಅಣ್ಣ. ಅದು ಆ ದೊಡ್ಡ ಕರಿಗೆ ಏನು ಹೇಳ್ತಿದ್ದೀ ಅಣ್ಣ?
ಅದು ಮೂವತ್ತೆಂಟು ಹೇಳ್ತಾವನೆ.
ಮೂವತ್ತೆಂಟು ಸಾವಿರ ಹೇಳ್ತಾವ್ರೆ. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಕೊಡುವಣ ಹೆಚ್ಚು ಕಮ್ಮಿ.
ಅದು ಮೂವತ್ತೆಂಟು ಸಾವಿರ, ಇದು ಹದಿನೆಂಟು ಸಾವಿರ, ಇವು ನಲ್ವತ್ತೆಂಟು ಸಾವಿರನಾ?
ನಲ್ವತ್ತೆಂಟು ಸಾವಿರ
ನಲ್ವತ್ತೆಂಟು ಸಾವಿರ. ನೋಡಿ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ.
ಮಾಡ್ಕೊಡುವ.
ಯಾವ ಅಣ್ಣ?
ದೊಡ್ಡಪುರಣ, ಟಿ ದೊಡ್ಡಪುರ, ಟಿ ನರಸೀಪುರ ಪಕ್ಕ.
ಟಿ ನರಸೀಪುರ ಪಕ್ಕ ಟಿ ದೊಡ್ಡಪುರ ಅಂತೆ. ಏನಣ್ಣ ನಿಮ್ಮ ಹೆಸರು?
ನಟರಾಜ್ ಅಂತ ಅಣ್ಣ.
ನಟರಾಜು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine four five eight one two seven two one.
Double nine four five eight one two seven two one. ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಿಲ್ಲ ಅಣ್ಣ?
ಮಾಡ್ಕೊಡೋ ಬಾರಣ ಬಂದರೆ.
ನೋಡಿ ಮಾಡ್ಕೊಡ್ತಾರಂತೆ. ಇವೇ ಕರ ಒಂದು ಜೊತೆ ಎರಡು ಒಂಟಿ. ನೋಡಿ ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಹೊರಗರಗಳವೆ, ಚೆನ್ನಾಗವೆ ಕರಗಳು. ಫ್ರೆಂಡ್ ತೋರಿಸ್ತೀನಿ ಬನ್ನಿ.
ಇಲ್ಲಿ ಕರುಗಳ ಇವನ್ ಜೊತೆ. ಅಣ್ಣ, ಏನು ಹೇಳ್ತಿದ್ರಿ ಕರುಗಳಿಗೆ?
ಅರವತ್ತೆಂಟು.
ಅರವತ್ತೆಂಟು ಸಾವಿರ. ಎಷ್ಟು ವರ್ಷ ಅಣ್ಣ ಕರುಗಳು?
ಒಂದೂವರೆ ವರ್ಷ.
ಒಂದೂವರೆ ವರ್ಷ. ನೋಡಿ, ಒಂದೂವರೆ ವರ್ಷ ಅಂತೆ, ಅರವತ್ತೆಂಟು ಸಾವಿರ ಹೇಳ್ತವ್ರೆ. ಕೆಲಸ ಕಲ್ತಿದ್ದವಣ?
ಹಾಂ, ಸುಮಾರು ಮಾಡವ.
ಕೆಲಸ ಮಾಡಿ ಗಾಡಿ ಕೆಲಸ ಎಲ್ಲ ಕಲ್ತಿದ್ದವಾ?
ಸುಮಾರು.
ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊ.
ಏನು ನಿಮ್ಮ ಹೆಸರು?
ಸಿದ್ದೇಗೌಡ ಅಂತ.
ಸಿದ್ದೇಗೌಡ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಟು ಒಂದು ಸೊನ್ನೆ ಐದು ಎರಡು ಮೂರು ಸೊನ್ನೆ ಒಂದು ನಾಲ್ಕು ಸೊನ್ನೆ.
ಎಂಟು ಒಂದು ಸೊನ್ನೆ ಐದು ಎರಡು ಮೂರು ಸೊನ್ನೆ ಒಂದು ನಾಲ್ಕು ಸೊನ್ನೆ. ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಕರಗಳು ಚೆನ್ನಾಗದೆ ಅಣ್ಣ. ಹಂಗೆ ಈ ಒಂಟಿಗೆ ಏನು ಹೇಳ್ತಾ ಇದೀಯಾ?
ಒಟ್ಟಿಗೆ ಇಪ್ಪತ್ತೈದು ಹೇಳಿ.
ಒಂಟಿಗೆ ಇಪ್ಪತ್ತೈದು ಸಾವಿರ ಹೇಳ್ತವ್ರೆ. ಕೆಲಸ ಏನೋ ಕಲ್ತಿದ್ದ ಅಣ್ಣ ಇದು? ಕೆಲಸ ಕಲ್ತಿಲ್ವಂತ. ಇಪ್ಪತ್ತೈದು ಸಾವಿರ ಹೇಳ್ತವ್ರೆ. ಇನ್ನೂ ಅಲ್ಲಾಗಿಲ್ಲ ಅಲ್ವಣ್ಣ? ಅಲ್ಲಿ ಇನ್ನೂ ಅಲ್ಲಾಗಿಲ್ವಂತ ಈ ಒಂಟಿನವೇ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರ ಚೆನ್ನಾಗವೆ. ಒಂದು ಒಂಟಿ ಒಂದು ಜೊತೆ ಜೊತೆ ಓರಗರಗಳವೆ, ಚೆನ್ನಾಗವೆ ಕರಗಳು. ಎರಡು ಚೆನ್ನಾಗಿ ಕೂಟ ಹಾಕವ್ರೆ. ಕರ ಒಳ್ಳೆ ಅದ್ದೂರಿ ಆಗವೆ ಮಾತ್ರ. ಮುಂದೆ ತೋರಿಸ್ತೀನಿ ಬನ್ನಿ. ನೋಡಿ ಅಣ್ಣ, ಯಾವೂರವರು?
ಅಣ್ಣ ಮದ್ದೂರು.
ಮದ್ದೂರು. ಏನು ಬೆಲೆ ಹೇಳ್ತಿದ್ರಿ ಕರುಗಳಿಗೆ?
ಅರವತ್ತೆಂಟು ಸಾವಿರ ಹೇಳ್ತಾನಣ್ಣ.
ಅರವತ್ತೆಂಟು ಸಾವಿರ ಹೇಳ್ತವ್ರೆ ಇವು ಜೊತೆಗೆ. ಅಣ್ಣ, ಕೆಲಸ ಕಲ್ತಿದವಾ?
ಅಣ್ಣ ಇಲ್ಲ, ಕರ್ಸ ವರ್ಷದ ಕರುಗಳು.
ಇನ್ನೂ ಹೊಸದ ಕಲ್ಗಳು, ಕೆಲಸ ಇನ್ನೂ ಕಲ್ತಿಲ್ಲ.
ಇಲ್ಲ ಅಣ್ಣ.
ಯಾವ ಯಾವ ತಾಲೂಕು ಬತ್ತಣ್ಣ ನಿಮ್ಮದು?
ಅಣ್ಣ ಜೈಪುರ ಹೋಬಳಿ, ಮೈಸೂರು ತಾಲೂಕು,
ಜೈಪುರ ಹೋಬಳಿ, ಮೈಸೂರು ತಾಲೂಕು. ಯಾವ ಊರು ಅಂದ್ರೆ ನೀವು?
ಮದ್ದೂರು,
ಮದ್ದೂರು. ಈ ಮದ್ದೂರಾ?
ಹಂಪಾಪುರ ಮದ್ದೂರು.
ಹಂಪಾಪುರ ಮದ್ದೂರು. ನೋಡಿ, ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡಿ ಅಣ್ಣ ಬಂದರೆ.
ಹ್ಞೂ ಅಣ್ಣ, ಮಾಡ್ಕೊಡ್ತೀವಿ.
ಮಾಡ್ಕೊಡ್ತೀರಿ. ಏನು ನಿಮ್ಮ ಹೆಸರು?
ಮಾದೇವ ಅಂತಣ್ಣ.
ಮಾದೇವ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine seven two eight six nine two four six.
Double nine seven two eight six nine two four six. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರ ಅಣ್ಣ ವ್ಯಾಪಾರದಲ್ಲಿ?
ಮಾಡ್ಕೊಡ್ತೀವಿ ಅಣ್ಣ.
ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ವ್ಯಾಪಾರದಲ್ಲಿ. ಕರ್ರಗಳು ಚೆನ್ನಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನೋಡಿ, ಹಾಂ, ಇದ್ರ ಜೊತೆ ಓರ ಓರ್ಗರಗಳವೆ, ಚೆನ್ನಾಗವೆ ಕರಗಳು. ಬನ್ನಿ, ಫ್ರೆಂಡ್ ತೋರಿಸ್ತೀನಿ ನೋಡಿ. ಅಣ್ಣ, ಕರುಗಳಿಗೆ ಏನು ಬೆಲೆ ಹೇಳ್ತಿದ್ರಿ?
ಅರವತ್ತೈದು.
ಅರವತ್ತೈದು ಸಾವಿರ. ಎಷ್ಟು ವರ್ಷ ತಗೊಳ್ಳೋಣ ಕರಗಳು?
ಒಂದೂವರೆ ವರ್ಷ.
ಹಾಂ, ಒಂದೂವರೆ ವರ್ಷ.
ಒಂದೂವರೆ.
ಅಲ್ಲಾಗಿಲ್ವಾ?
ಎಲ್ಲ
ಇನ್ನೂ ಅಲ್ಲಾಗಿಲ್ವಂತ ನೋಡಿ. ಅರವತ್ತಾ ಐದು.
ಐದು.
ಯಾವ ಅಣ್ಣ?
ಒಂದು
ಗೊಲ್ಲಪುರದ ಒಂಡಿ. ಬಂದರೆ ಹೆಚ್ಚು ಕಮ್ಮಿ ವ್ಯಾಪಾರ ಮಾಡ್ಕೊಡ್ತೀರಾ?
ಹಾಂ, ವ್ಯಾಪಾರ.
ಏನು ನಿಮ್ಮ ಹೆಸರು?
ಸಿದ್ದೇಗೌಡ.
ಸಿದ್ದೇಗೌಡ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಎಂಟು ಒಂದು ಸೊನ್ನೆ ಒಂದು ಎರಡು ಮೂರು
ಎಂಟು ಒಂದು ಸೊನ್ನೆ ಒಂದು ಎರಡು ಮೂರು
ಸೊನ್ನೆ ಒಂದು ನಾಲ್ಕು ಸೊನ್ನೆ.
ಸೊನ್ನೆ ಒಂದು ನಾಲ್ಕು ಸೊನ್ನೆ. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇಲ್ಲೊಂದು ಜೊತೆ ಓರ್ಗರಗಳವೆ, ಚೆನ್ನಾಗವೆ, ಅದ್ದೂರಿಗೂ ಸಾಕವ್ರೆ. ಬನ್ನಿ, ಫ್ರೆಂಡ್ ತೋರಿಸ್ತೀನಿ ನೋಡಿ.
ಕರಗಳು ಚೆನ್ನಾಗವೆ ನೋಡಿ ಕರುಗಳು. ಅಣ್ಣ ಏನು ಬೆಲೆ ಹೇಳ್ತಿದ್ರಿ?
ಒಂದು ಮೂವತ್ತು ಹೇಳ್ತೀನಿ ಕಣ.
ಒಂದು ಲಕ್ಷ ಮೂವತ್ತು ಸಾವಿರ. ಅಲ್ಲೋ ಇನ್ನೂ ಅಲ್ಲಾಗಿಲ್ವಂತೆ.
ಅಲ್ಲೂ ಅಲ್ಲಿ ಹಾಕಿಲ್ಲ ಇನ್ನು.
ಯಾವ್ರವ್ರು ಅಣ್ಣ?
ಮಲೂರವರು ಕಣ, ಮಲೂರು ಅದು ಚಾಮರಾಜನಗರ.
ಹಾಂ, ಮಲ್ಲೂರು. ಯಾವ ತಾಲೂಕು ಬಂದದು? ಚಾಮರಾಜನಗರ ತಾಲೂಕು. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ?
ಹಾಂ, ಕೊಡ್ತೇನೆ ಕಣ.
ಏನಣ್ಣ ನಿಮ್ಮ ಹೆಸರು?
ಮಲ್ಲೇಶ ಅಂತ.
ಮಲ್ಲೇಶ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೈದು ತೊಂಬತ್ತು ಐವತ್ತಾರು ಹನ್ನೊಂದು ಸೊನ್ನೆ ಮೂರು ಮೂರು.
ತೊಂಬತ್ತೈದು ತೊಂಬತ್ತು ಐವತ್ತಾರು ಹನ್ನೊಂದು ಸೊನ್ನೆ ಮೂರು. ಹೆಚ್ಚು ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ಲ ವ್ಯಾಪಾರದಲ್ಲಿ? ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರಗಳು ಚೆನ್ನಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನನ್ನ ಜೊತೆ ಓರ್ಗರಗಳವೆ, ಚೆನ್ನಾಗಿ ಸಾಕವ್ರೆ ಕರಗಳ. ನೋಡಿ, ಬನ್ನಿ ಫ್ರೆಂಡ್ ತೋರಿಸ್ತೀನಿ ನೋಡಿ. ಏನಪ್ಪ ಹೇಳ್ತಿದ್ರಿ?
ಆ ಒಂದು ಮೂವತ್ತು.
ಒಂದು ಮೂವತ್ತು. ಅಲ್ಲೋ ಅನ್ನು ಇನ್ನು ಇನ್ನಾಗಿಲ್ಲ.
ಅಲ್ಲಿ ಇಕ್ಕಿಲ್ಲ.
ಕೆಲಸ ಕಲ್ತಿದಾವೆಲ್ಲ?
ಕೆಲಸ ಬರೀ ಆರಂಭ ಹೊಡ್ದವ, ಆರಂಭ ಹೊಡ್ದವ ಅಷ್ಟೇ.
ಆ ಆರಂಭ ಮಾತ್ರ, ಗದ್ದೆ ಕೆಲಸ ಮಾತ್ರ ಮಾಡಿದವಂತ ನೋಡಿ. ಗಾಡಿ ಗಾಡಿ ಹೊಡೆದಿಲ್ಲ, ಗದ್ದೆ ಮಾತ್ರ ಕೆಲಸ ಕಲ್ತವ, ಗಾಡಿ ಹೊಡೆದಿಲ್ವಂತ.
ಗಾಡಿ ಹೊಡೆದಿಲ್ಲ.
ಒಂದ್ ಲಕ್ಷ ಮೂವತ್ತು ಸಾವಿರ ಹೇಳ್ತಿದ್ರಿ. ಯಾವ ಊರವರು?
ಕೆ ಪಿ ಸಿ ದುಂಡಿ, ನಂಜನಗೂಡು ತಾಲೂಕು.
ಕೆ ಬಿ ಸುದ್ದುಂಟಿ. ಯಾವ ತಾಲೂಕು ಬರ್ತದೆ? ನಂಜನಗೂಡು ತಾಲೂಕು. ಬಂದ್ರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ? ಏನು ನಿನ್ನ ಹೆಸರು?
ನಿತಿನ್.
ನಿತಿನು. ನಿಮ್ಮ ಮೊಬೈಲ್ ನಂಬರ್ ಹೇಳು.
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಸೊನ್ನೆ ನಾಲ್ಕು ಎಂಟು ಎಂಟು ಎಪ್ಪತ್ತೈದು.
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಸೊನ್ನೆ ನಾಲ್ಕು ಎಂಟು ಎಂಟು ಎಪ್ಪತ್ತೈದು. ಹೆಚ್ಚು ಕಮ್ಮಿ ಮಾಡ್ಕೊಡ್ತಿರ್ತಾನೆ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ ನೋಡಿ. ಕರಗಳು ಚೆನ್ನಾಗವೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಇಲ್ಲಿ ಒಂದು ಜೊತೆ ಓರ್ಗೊರಗಳವೆ, ಒಳ್ಳೆ ಸಖತ್ತಾಗಿ ಸಾಕವ್ರೆ ಮಾತ್ರ. ಅದ್ದೂರಿ ಕರಗಳು, ಅದ್ದೂರಿ ಆಗವೆ ಮಾತ್ರ ಕರಗಳು ನೋಡಿ. ಒಳ್ಳೆ ಅದ್ದೂರಿಯಾಗಿ ಸಾಕವ್ರೆ ಕರಗಳು. ಆಮೇಲೆ ಕೊಂಬು ನಾಟಿ ಮಾಡಿಸವ್ರೆ ನೋಡಿ. ಅಣ್ಣ ಯಾವೂರವರು?
ಚಿಕ್ಕಬೆತ್ತನಹಳ್ಳಿ, ಬೆಳಕೆರೆ ಹೋಬಳಿ, ಹುಣಸೂರು ತಾಲೂಕು.
ಚಿಕ್ಕಬಿದ್ನಳ್ಳಿ, ಬೆಳಕೆರೆ ಹೋಬಳಿ, ಹುಣಸೂರು ತಾಲೂಕಂತೆ ನೋಡಿ. ಕರಗಳು ಅಣ್ಣ ಎಷ್ಟು ಹೇಳ್ತಾ ಇದೀರಿ ಬೆಲೆಯ?
ನಾವು ಒಂದು ಹದಿನೈದು ಹೇಳಿದೆ.
ಒಂದು ಲಕ್ಷ ಹದಿನೈದು ಸಾವಿರ. ಅಲ್ಲೋ ಇನ್ನು ಅಲ್ಲಾಗಿಲ್ವಂತೆ.
ಅಲ್ಲಾಗಿ
ಕೆಲಸ ಎಲ್ಲ ಕಲ್ತಿದ್ದವಣ? ಹಾಂ, ಎಲ್ಲ ಕೆಲಸ ಕಲ್ತಿದ್ದವಂತೆ. ಕರಗಳು ನೋಡ್ಕೊಳ್ಳಿ, ಚೆನ್ನಾಗವೆ, ಚೆನ್ನಾಗ ಕರಗಳು ಮಾತ್ರ. ಅಣ್ಣ ಬಂದರೆ ವ್ಯಾಪಾರದಲ್ಲಿ ಹೆಚ್ಚಿಗೆ ಮಾಡ್ಕೊಡ್ತೀರಾ?
ಹಾಂ, ನನಗೆ ತೊಂಬತ್ತೈದು ಆಗಿದೆ, ಲಾಭ ಕೊಟ್ಟರೆ ಕೊಡ್ತೀನಿ.
ಲ ತೊಂಬತ್ತೈದು ಸಾವಿರ ನಿಮಗೆ ಆಗವೆ. ಏನಣ್ಣ ನಿಮ್ಮ ಹೆಸರು?
ಶಿವಕುಮಾರ್ ಅಂತ.
ಶಿವಕುಮಾರು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Double nine zero double one two four nine zero seven.
Double nine zero double one two four nine zero seven. ಹೆಚ್ಚಿಗೆ ಮಾಡ್ಕೊಡ್ತಿರಲ್ಲ ಬಂದರೆ ಹೆಚ್ಚಿಗೆ ಮಾಡ್ಕೊಡ್ತಾರಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಕರಗಳು ಚೆನ್ನಾಗವೆ.
ಒಂಟಿ ವರ್ಗರ ಅದೇ, ಯಾವ್ದಾರು ನಿಮ್ದು ಕೂಟ ಆಗೋದು ಹೋದ್ರೆ ಚೆನ್ನಾಗದ ಕರ ನೋಡಿ. ಒಂಟಿ ಹಾಕಿ ಒಂಟಿ ಹಾಕಿ ಅಂತ ಇದ್ರಲ್ಲ, ಇಲ್ಲಿ ಒಂದು ಒಂಟಿ ಬಂದದೆ ನೋಡಿ. ಯಾವ ಅಣ್ಣ?
ಮಾಗುಡಿಲು ಮಾಗುಡಿಲು
ಹಾಂ, ಮಾಡೋಗಳು ಯಾವ ತಾಲೂಕು ಬರ್ತದೆ?
ಜಡಿಕೋಟೆ.
ಎಚ್ ಡಿ ಕೋಟೆ ತಾಲೂಕು. ಏನು ಹೇಳ್ತಾ ಇದ್ರಿ ಕರುಗಳಿಗೆ?
ಮೂವತ್ತೆಂಟು.
ಇದು ಒಂಟಿ ಕರುಗೆ ಮೂವತ್ತೆಂಟು ಸಾವಿರ ಹೇಳ್ತಾವ್ರೆ. ಯಾವ ಕೋಲಣ್ಣ?
ಎಡದಾಕೋಲು.
ಎಡಗೋಲು. ಅಲ್ಲೋ ಎರಡಲ್ಲಂತೆ.
ಎರಡಲ್ಲು.
ಎಷ್ಟು ಹೇಳಿದ್ರಿ ವ್ಯಾಪಾರ?
ಮೂವತ್ತೆಂಟು.
ಮೂವತ್ತೆಂಟು. ಹೆಚ್ಚಿಗೆ ಮಾಡ್ಕೊಡ್ತೀರಾ?
ಹಾಂ, ಮಾಡ್ಕೊತೀವಿ ಬಂದರೆ.
ಕೆಲಸ ಕಲ್ತದೆ ತಾನೆ?
ಹಾಂ, ಎಡದಾಕೋಲು.
ಎರಡಗೋಲು. ನಿಮ್ಮ ಹೆಸರೇನು?
ಅಭಿ ಅಂತ.
ಅಭಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight zero double eight zero four one two three one.
Eight zero double eight zero four one two three one. ಹೆಚ್ಚಿಗೆ ಮಾಡ್ಕೊಡ್ತಿಲ್ಲ ಅಣ್ಣ ಬಂದರೆ? ನೋಡಿ, ಹೆಚ್ಚಿಗೆ ಮಾಡ್ಕೊಡ್ತಾರಂತೆ. ಎಡಗೋಲಲ್ವಣ?
ಹಾಂ, ಎಡ್ದಾಕೋಲು.
ಎಡಗೋಲಾಗ ಹಾಕಿದ್ರಂತೆ ನೋಡಿ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಎರಡಲ್ಲು ನೋಡಿ. ಇಲ್ಲೊಂದು ಜೊತೆ ಹಸ್ಕೊಳವೆ. ಕಟ್ಸೋಣ ಹಸ್ಕೊಳವೆ ನೋಡಿ, ಚೆನ್ನಾಗವೆ ಹಸ್ಗಳು. ಬನ್ನಿ ಫ್ರೆಂಡ್ ತೋರಿಸ್ತೀನಿ ನೋಡಿ. ಅಣ್ಣ ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ ಒಂದು ಇಪ್ಪತ್ತೈದು ಹೇಳ್ತೀವಿ ಅಣ್ಣ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಅಲ್ಲೋ ಮೊಳೆ ಕಡೆ ಬಿದ್ದಿದ್ದವಂತೆ.
ಅಲ್ಲೂ ಮೊಳೆ ಅಣ್ಣ.
ಕೆಲಸ ಎಲ್ಲ ಕ್ಲೀನಾಗಿ ಕಲ್ತಿದ್ದವಣ?
ಚೆನ್ನಾಗಿ ಕೆಲಸ ಮಾಡ್ತಾವಣ್ಣ ಗಾಡಿ ಗಿಡಿಗೆಲ್ಲ.
ಗಾಡಿ ಗಿಡಿ ಎಲ್ಲ ಕೆಲಸ ಮಾಡ್ತಾವಂತೆ. ಏನು ನಿಮ್ಮ ಹೆಸರು?
ಸೋಮೇಶ್ ಅಂತ, ಕೋಟೆ ಕೋಟೆ ತಾಲೂಕು.
ಸೋಮೇಶ್. ಯಾವ ಊರವರು? ಕೋಟೆ. ಯಾವ ತಾಲೂಕು ಗೊತ್ತಾ? ಕೋಟೆ ತಾಲೂಕು. ಬಂದರೆ ವ್ಯಾಪಾರದಲ್ಲಿ ಹೆಚ್ಚಿಗೆ ಮಾಡ್ಕೊಡ್ತೀರಾ?
ಮಾಡ್ಕೊಡ್ತೀವಿ.
ನಿಮ್ಮ ಮೊಬೈಲ್ ನಂಬರ್ ಹೇಳಿ ಅಣ್ಣ.
Six three six one one eight two eight six nine.
Six three six one one eight two eight six nine. ವ್ಯಾಪಾರದಲ್ಲಿ ಹೆಚ್ಚಿಗೆ ಮಾಡ್ಕೊಡ್ತೀರ ಅಣ್ಣ? ನೋಡಿ, ಹೆಚ್ಚಿಗೆ ಮಾಡ್ಕೊಡ್ತಾರಂತೆ. ಹಸ್ಗಳು ಕೆಲಸ ಕ್ಲೀನ್ ಕಲ್ತಾವಲ್ಲ ಅಣ್ಣ?
ಕೆಲಸ ಎಲ್ಲ ಗಾಡಿ ಕೆಲಸ ಎಲ್ಲ ಅಣ್ಣ.
ಗಾಡಿ ಕೆಲಸ ಎಲ್ಲ ಕ್ಲೀನ್ ಮಾಡಿದ್ವಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಜೊತೆ ಕ್ರಾಸ್ ಎತ್ಕೊಳ್ಳವೆ ನೋಡಿ, ಚೆನ್ನಾಗವೆ, ಚೆನ್ನಾಗೂ ಮೇಯ್ಸವ್ರೆ. ಕ್ರಾಸ್ ಕೇಳ್ತಿದ್ರಲ್ಲ, ಕ್ರಾಸ್ಗೂ ಎತ್ತು. ಬನ್ನಿ ಫ್ರೆಂಡ್ ತೋರಿಸ್ತೀನಿ ನೋಡಿ. ಅಣ್ಣ ಏನು ಬೆಲೆ ಹೇಳ್ತಿದ್ರಿ?
ಅಣ್ಣ ಒಂದು ಇಪ್ಪತ್ತೇಳು.
ಒಂದು ಇಪ್ಪತ್ತು. ಅಲ್ಲೋ ಕಡೆ ಅಲ್ಲ.
ಅಲ್ಲೂ ಕಡೆಯಲ್ಲೂ.
ಕೆಲಸ
ಕೆಲಸ ಗಾಡಿ ಗಿಡಿ ಕೆಲಸ ಎಲ್ಲ ಚೆನ್ನಾಗಿ ಮಾಡವಣ.
ಗಾಡಿ ಗೀಡಿ ಕೆಲಸ ಎಲ್ಲ ಚೆನ್ನಾಗಿ ಮಾಡಿದ್ರಂತೆ ನೋಡಿ. ಅಣ್ಣ ಬಂದರೆ ಹೆಚ್ಚಿಗೆ ಮಾಡ್ಕೊಡ್ತೀರಾ?
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ.
ಏನು ನಿಮ್ಮ ಹೆಸರು?
ಪ್ರಮೋದ್ ಕುಮಾರ್ ಅಣ್ಣ.
ಪ್ರಮೋದ್ ಕುಮಾರು.
ನಮ್ಮ ಅಣ್ಣ ಹುಣಸೂರು.
ಯಾವ ಊರಣ್ಣ? ಹುಣಸೂರು. ಯಾವ ತಾಲೂಕು ಬತ್ತೆ?
ಅಣ್ಣ ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ.
ಹುಣಸೂರು ತಾಲೂಕು, ಮೈಸೂರು ಜಿಲ್ಲೆ ಅಂತ ನೋಡಿ. ನಿಮ್ಮ ಪ್ರಮೋದ್, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Nine three five three four six seven six nine one.
Nine three five three four six seven six nine one. ಬಂದರೆ ಹೆಚ್ಚಿಗೆ ಮಾಡ್ಕೊಡ್ತಿಲ್ಲ ಅಣ್ಣ?
ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀವಿ ಅಣ್ಣ.
ನೋಡಿ, ಬಂದರೆ ಹೆಚ್ಚಿಗೆ ಮಾಡ್ಕೊಡ್ತಾರಂತೆ ನೋಡಿ. ಎತ್ಕೊಳ್ ಚೆನ್ನಾಗವೆ. ಕ್ರಾಸು. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಏ, ಇಲ್ಲಿ ನನ್ನ ಜೊತೆ ಓರ್ಗರಗಳವೆ, ಬನ್ನಿ ತೋರಿಸ್ತೀನಿ. ಒನ್ ಟ್ವೆಂಟಿ ಬೇಕಾದ್ರೂ ಕೊಡ್ತಾರಂತೆ. ಕರಗಳು ಚೆನ್ನಾಗವೆ ನೋಡಿ. ಇದೊಂದು ಕರವಳೆ ಚೆನ್ನಾಗವೆ ನೋಡಿ. ತಗೊಳ್ಳೋಂಥವ್ರಿಗೆ ಇದು ಸ್ವಲ್ಪ ಕಪ್ಪು ಹೊಡಿತೆ.
ಅಣ್ಣ ಜೊತೆ ಏನು ಹೇಳ್ತಿದ್ರಿ?
ನಲವತ್ತೆರಡು ಹೇಳ್ತೀನಿ ಅಣ್ಣ.
ನಲ್ವತ್ತೆರಡು ಸಾವಿರ. ಒನ್ ಟ್ವೆಂಟಿ ಬಂದರೂ ಕೊಟ್ಟಿರಾ?
ಒಂಟಿ ಬಂದ್ರೆ ಕೊಡ್ತೀವಿ.
ಯಾವ ಊರು ಅಣ್ಣ?
ಹಂಚಿಪುರ,
ಹಂಚಿಪುರ. ನಲ್ವತ್ತೆರಡು ಸಾವಿರ ಹೇಳ್ತಾವ್ರೆ. ಹಂಚಿಪುರ ಯಾವ ತಾಲೂಕು ಬಂದಿದೆ ಅಣ್ಣ?
ನಂಜನಗೂಡು ತಾಲೂಕು.
ನಲ್ವತ್ತು ನಂಜನಗೂಡು ತಾಲೂಕು. ಬಂದರೆ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ವಾ? ಏನು ನಿಮ್ಮ ಹೆಸರು?
ವೀರೇಗೌಡ.
ಬೀರೇಗೌಡ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ತೊಂಬತ್ತೈದು ತೊಂಬತ್ತೊಂದು ಮೂವತ್ತಾರು ಇಪ್ಪತ್ತೈದು ತೊಂಬತ್ತೊಂಬತ್ತು.
ತೊಂಬತ್ತೈದು ತೊಂಬತ್ತೊಂದು ಮೂವತ್ತಾರು ಇಪ್ಪತ್ತೈದು ತೊಂಬತ್ತೊಂಬತ್ತು. ನೋಡಿ, ಹೆಚ್ಚು ಕಮ್ಮಿ ಮಾಡ್ಕೊಡ್ತಾರಂತೆ. ಒನ್ ಟ್ವೆಂಟಿ ಕರಗಳು ಒನ್ ಟ್ವೆಂಟಿ ಆದರೂ ಕೊಟ್ಟಾರಂತೆ, ಜೊತೆ ಆದರೂ ಕೊಟ್ಟಾರಂತೆ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಕೆಲಸ ಕಲ್ತಿದ್ದವಣ? ಕೆಲಸ ಕಲ್ತಿದ್ದವ?
ಇಲ್ಲ ಅಣ್ಣ,
ಇನ್ನೂ ಕೆಲಸ ಕಲ್ತಿಲ್ವಂತೆ. ಚಿಕ್ಕವು ಕರ. ಎಷ್ಟು ತಿಂಗಳು ಕರಗಳಣ್ಣ?
ಹತ್ತು ತಿಂಗಳು.
ಹತ್ತು ತಿಂಗಳು ಕರಗಳಂತೆ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ಒಂಟಿ ಬೇಕಾದ್ರೂ ಕೊಡ್ತಾರೆ, ಜೊತೆ ಬೇಕಾದ್ರೂ ಕೊಡ್ತಾರೆ. ಜೊತೆ ದೊಡ್ಡ ಎತ್ಕೊಳ್ಳವೆ, ಸಗದಾಗ ಮಾತ್ರ ಎತ್ಕೊಳ್ಳು. ಬನ್ನಿ ಫ್ರೆಂಡ್ ತೋರಿಸ್ತೀನಿ ನೋಡಿ. ಅಣ್ಣ ಏನು ಬೆಲೆ ಹೇಳ್ತಿದ್ದೀರಿ?
ಒಂದು ಅರವತ್ತೈದು ಹೇಳ್ತಾನೆ ಗುರು.
ಒಂದು ಲಕ್ಷದ ಅರವತ್ತೈದು ಸಾವಿರ. ಯಾವ ಊರವ್ರು ಅಣ್ಣ?
ಸುತ್ತೂರು.
ಸುತ್ತೂರು. ಅಲ್ಲೋ ಹೊಸಬಾಯಿ ಅಂತೆ.
ಅಲ್ಲೂ ಹೊಸಬಾಯ್.
ಎಲ್ಲ ಕೆಲಸ ಕಲ್ತಿದ್ದವಣ್ಣ?
ಕೆಲಸ ಮಾಡ್ತಾವೆ ಚೆನ್ನಾಗ.
ಕಬ್ಬನ್ ಗಡಿ ಕೆಲಸ ಎಲ್ಲ ಕಲ್ತವೆ.
ಕೆಲಸ ಚೆನ್ನಾಗವ.
ಒಂದು ಲಕ್ಷದ ಅರವತ್ತೈದು ಸಾವಿರ.
ಅರವತ್ತೈದು ಸಾವಿರ.
ಬಂದರೆ ವ್ಯಾಪಾರದಲ್ಲಿ ಎಷ್ಟು ಕಮ್ಮಿ ಮಾಡ್ಕೊಡ್ತೀರಾ?
ಹೆಚ್ಚು ಕಮ್ಮಿ ಕೊಡ್ತೀವಿ ಗುರು.
ಏನು ನಿಮ್ಮ ಹೆಸರು?
ಮಣಿ.
ಮಣಿ. ಯಾವ ಊರವರು?
ಸುತ್ತೂರು, ನಂಜನಗೂಡು ತಾಲೂಕು.
ಸುತ್ತೂರು. ಯಾವ ತಾಲೂಕು ಬರ್ತದೆ? ನಂಜನಗೂಡು ತಾಲೂಕು. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಐದು ಏಳು ಐದು ಐದು ಮೂರು.
ಒಂಬತ್ತೊಂಬತ್ತು ಸೊನ್ನೆ ಸೊನ್ನೆ ಎಂಟು ಐದು ಏಳು ಐದು ಐದು ಮೂರು. ಬಂದರೆ ವ್ಯಾಪಾರದಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಲ್ವಾ? ನೋಡಿ, ಒಳ್ಳೆ ದೊಡ್ಡ ಎತ್ತುಗಳು ಚೆನ್ನಾಗವೆ. ಕೇಳ್ತೀರ ದೊಡ್ಡ ಎತ್ತಕ್ಕೆ ಅಂತ. ನಂಬರ್ ಹಾಕಿರ್ತೀನಿ, ಕಾಲ್ ಮಾಡಿ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ. ಇದು ಹೊಸ ಕರ ಅದೇ, ಕಡ್ಸು ಕಡ್ಸ್ಕರ ನೋಡಿ. ಇದು ಇದು ಅದ್ರ ಕರ. ಬಿಸಿಲು ಸರಿಯಾಗಿ ಕಾಣಿಸ್ತಿಲ್ಲ, ತೋರಿಸ್ತೀನಿ ಈಗ ನೋಡಿ. ಇದು ಕರ. ಅಣ್ಣ ಏನು ಬೆಲೆ ಹೇಳ್ತಿದ್ರಿ? ನಲ್ವತ್ತಾರು. ಅಲ್ಲೋ ನಾಲ್ಕಲ್ಲ. ಹಾಲು ಎಷ್ಟಿದ್ದು? ಒಂದೂವರೆ. ಈಗ ವ್ಯಾಪಾರ ನಲ್ವತ್ತಾರು ಸಾವಿರ ಹೇಳ್ತೀರಿ. ಒಂಟಿ ಕೇಳಿದ್ರೆ ಕರ ಕೊಡ್ತೀರಾ ಅಂದ್ರೆ? ಹೊಸ ಕರ ಕೊಡ್ತೀರಿ. ಜೊತೆ ಕೊಟ್ಟರಂತೆ ನಲ್ವತ್ತಾರು ಸಾವಿರ. ಯಾವ ಅಣ್ಣ?
ನಾವು ಟಿ ನರಸೀಪುರ,
ಟೀಮರ್ ಟಿ ನರಸೀಪುರ. ಯಾವ ತಾಲೂಕು ಗೊತ್ತಾ?
ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ.
ಟಿ ನರಸೀಪುರ ತಾಲೂಕು, ಮೈಸೂರು ಜಿಲ್ಲೆ. ಏನು ನಿಮ್ಮ ಹೆಸರು?
ಸ್ವಾಮಿ ಅಂತ.
ಮಾದೇಸ್ವಾಮಿ. ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Seven double three seven double six eight two zero nine.
Seven double three seven double six eight two zero nine. ಹೆಚ್ಚು ಕಮ್ಮಿ ಮಾಡ್ಕೊಡ್ತೀರಾ ಬಂದರೆ? ಹೆಚ್ಚು ಕಮ್ಮಿ ಮಾಡ್ಕೊಡ್ತಾ ಇದ್ದೆ ನೋಡಿ. ಒಂದು ಹೊಸ ಮತ್ತು ಒಂದು ಕರ ಅದೇ. ಎಷ್ಟಿದ್ದು ಹಾಲು ಅಣ್ಣ? ಒಂದೂವರೆ ಲೀಟ್ರ್ ಹಾಲಿದ್ದಂತೆ. ಕರನೂ ಚೆನ್ನಾಗಿದೆ. ಕರ ಯಾವ್ದಣ್ಣ? ಹೆಣ್ಣು ಕರ ಅಂತ ನೋಡಿ. ನಂಬರ್ ಹಾಕ್ತೀನಿ, ಕಾಲ್ ಮಾಡಿ.